ನಮಸ್ತೆ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ SharCo Lands. ನಾನು ನಿಮ್ಮ ಶಶಾಂಕ್ ಚಂದ್ರಶೇಖರ್. ವಿಡಿಯೋ ಪ್ರಾರಂಭದಲ್ಲಿ ಈ ರೀತಿ ರೋಡ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನಿಮಗೆ ಹೊರಗಿನಿಂದ ಬಂದವರಿಗೆ, ಮಲೆನಾಡಿನ ಹೊರಭಾಗದಲ್ಲಿ ಯಾರು ವಿಡಿಯೋ ನೋಡಿ ಬರ್ತೀರಿ ಅಂಥವರಿಗೆ ರೋಡಿನ ವ್ಯವಸ್ಥೆ ಹೇಗಿದೆ ಅಂತ ನಿಮ್ಗೆ ಅಂದಾಜಾಗಲಿಕ್ಕೆ ಅಂತ ತೋರಿಸಿರ್ತೀನಿ. ಇವತ್ತಿನ ಅಪ್ಡೇಟ್ನಲ್ಲಿ ನಮ್ಮ ಹರಿಹರಪುರ, ಶೃಂಗೇರಿ ಮತ್ತು ಕೊಪ್ಪ ಈ ಮೂರು ಭಾಗದ ಮಧ್ಯದಲ್ಲಿರುವಂಥ ಒಂದು ಚಿಕ್ಕ ತೋಟದ ಬಗ್ಗೆ ಮಾಹಿತಿ. ಚಿಕ್ಕ ತೋಟ ಅಂತಂದರೆ ನಿಮ್ಗೆ 16 ಗುಂಟೆ ರೆಕಾರ್ಡ್ ಇರುವಂಥ ಜಾಗ, ಒಟ್ಟಾಗಿ 1 ಎಕರೆ ಅನುಭವದಲ್ಲಿರುವಂಥ ಅಡಿಕೆ ತೋಟ, ಕಂಡೀಷನ್ ಅಡಿಕೆ ತೋಟ, ಒಳ್ಳೆ ರೋಗಮುಕ್ತ ಅಡಿಕೆ ತೋಟ ಅಂತ ನಾನು ಹೇಳ್ತೀನಿ. ಈ ಹರಿಹರಪುರ ಭಾಗದಲ್ಲಿ ಅಡಿಕೆ ರೋಗ ಇಲ್ಲ, ಹಳದಿ ಎಲೆ ರೋಗ ಇಲ್ಲ. ಮತ್ತು ನೀರಿನ ಪ್ರದೇಶ, ತುಂಬ ಚೆನ್ನಾಗಿ ನೀರಿನ ಹರಿವಿರುವಂಥ ಪ್ರದೇಶ. ನೀವು ನೋಡ್ತಾ ಇದ್ದೀರಿ ರೋಡು, ಈ ರಸ್ತೆ ಏನಿದೆ ಇದು ಮಳೆಗಾಲದಲ್ಲೂ ಕೆಸರಾಗದೇ ಇರುವಂಥ ರಸ್ತೆ. ನಾನು ವೆಹಿಕಲ್ ಏನು ನಿಲ್ಲಿಸಿದ್ದೀನಿ ಅಲ್ಲಿವರೆಗೂ ನಿಮಗೆ ಟಾರ್ ರೋಡ್ ಇದೆ. ಟಾರ್ ರೋಡಿಂದ ಒಂದು 150 ಮೀಟ್ರು ನಿಮಗೆ ಮಣ್ಣು ರೋಡ್ ಸಿಗುತ್ತೆ. ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ ಈ ಮಣ್ಣು ರೋಡು ದಾಟ್ಕೊಂಡು ಬಂದರೆ ಇಲ್ಲಿ ಮುಂದಕ್ಕೆ ಒಂದು ಸೈಟ್ ಥರ ಮಾಡಿದ್ದಾರೆ. ಸೈಟ್ ಅಂತಂದರೆ ಸರ್ಕಾರಿ ಜಾಗದಲ್ಲೇ ಸೈಟ್ ಇರುವಂಥದ್ದು. ಸೈಟ್ನಲ್ಲಿ ಯಾರಾದರೂ ಮನೆ ಕಟ್ಕೊಂಡು ಅಸೆಸ್ಮೆಂಟ್ ತೊಗೊಂಡು ಗ್ರಾಮ ಪಂಚಾಯತಿನಲ್ಲಿ ಒಂದು ಲೈಸೆನ್ಸ್ ತೊಗೊಂಡು ಮನೆ ಕಟ್ಟಬಹುದು. ಅದರ ಬಗ್ಗೆ ಬೇರೆ ಬೇರೆ ರೀತಿಯ ಊಹಾಪೋಹಗಳಿದ್ದಾವೆ, ಅದರ ಬಗ್ಗೆ ನಾನು ಮಾಹಿತಿ ಮತ್ತೆ ಕೊಡ್ತೀನಿ. ಸೊ ಇದೊಂದು ಜಾಗ, ಇದೇ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ 1 ಎಕರೆ ಅಂತ ನಾನೇನು ಹೇಳಿದೆ, ಅಲ್ಲಿ ಒಂದು ಸೈಟು ಮಾಡಿದ್ದಾರೆ. ಸೊ ಇದು ಅಡಿಕೆ ತೋಟ, 16 ಗುಂಟೆ ಅಡಿಕೆ ತೋಟ ರೆಕಾರ್ಡ್ ಇರುವಂಥದ್ದು. ಒಟ್ಟು 1 ಎಕರೆನಲ್ಲಿ ಕುಷ್ಕಿ ಜಾಗ ಸೇರಿ 1 ಎಕರೆ ಅನುಭವದಲ್ಲಿರುತ್ತೆ. ಅಡಿಕೆ ತೋಟ, ಅಡಿಕೆ ಮರಗಳು ಹೆಲ್ದಿಯಾಗಿದ್ದಾವೆ, ಒಳ್ಳೆ ಫಸಲು ಕೂಡ ಈ ವರ್ಷ ಕೊಟ್ಟಿದೆ. ಸ್ವಾಭಾವಿಕವಾಗಿ ಮಲೆನಾಡಿನ ಹೊರತುಪಡಿಸಿ ಬೇರೆ ಯಾವುದೇ ಊರಿಂದ ಈ ಕಡೆ ಇನ್ವೆಸ್ಟ್ಮೆಂಟ್ ಮಾಡುವಂಥವರು ನನಗೆ ಕೇಳುವಂಥ ಒಂದೇ ಪ್ರಶ್ನೆ ಏನಂತಂದರೆ, ಸುತ್ತಮುತ್ತ ಮನೆಗಳಿದ್ದಾವ, ಆ ಕಡೆ ಈ ಕಡೆ ಊರಿದೆಯಾ ಅಂತ ಕೇಳ್ತೀರಿ. ಕಣ್ಣೋಟಕ್ಕೆ ಸಿಗದೇ ಇಲ್ದಿದ್ರೂ, ಅಕ್ಕಪಕ್ಕದಲ್ಲಿ ಅಂಥ ವಿಸಿಬಿಲಿಟಿ ಏನು ಮನೆಗಳಿಲ್ಲದೇ ಇದ್ರೂ ಇದೆ, ಮನೆಗಳಿದ್ದಾವೆ. ಇನ್ನು ಹತ್ತಿರದ ಊರು ಅಂತಂದರೆ Narve, ಚಿಕ್ಕದಾಗಿರುವಂಥ ಊರು. ಅಲ್ಲಿ ಬ್ಯಾಂಕ್ ಇದೆ, ಸ್ಕೂಲ್ ಇದೆ, ಎಲ್ಲ ಸೌಕರ್ಯಗಳಿದ್ದಾವೆ, ಗ್ರಾಸರೀಸ್ ಎಲ್ಲ ಸಿಗುತ್ತೆ, ಹಾಲು ಮೊಸರು. ಅರ್ಜೆಂಟಿಗೆ ಬೆಳಿಗ್ಗೆ ಹಾಲು ತರಬೇಕು, coffee ಮಾಡಬೇಕು ಅಂತಂದವರಿಗೆ Narve ಹೋದರೆ ಹಾಲು ತರ್ಬೋದು. ಇನ್ನು ನಾರ್ವೆಗಿಂತ ಸ್ವಲ್ಪ ದೊಡ್ಡ ಊರು ಅಂತಂದರೆ ಹರಿಹರಪುರ. ನಾರ್ವೆಗೆ ನಿಮಗೆ 2 ಕಿಲೋಮೀಟ್ರು ಒಳಗೆ ಆದರೆ ಹರಿಹರಪುರಕ್ಕೊಂದು 7.5-8 ಕಿಲೋಮೀಟ್ರ್ ಆಗುತ್ತೆ. ನಿಯರೆಸ್ಟ್ ನ್ಯಾಷನಲ್ ಹೈವೇ ಅಂತಂದರೆ ಹರಿಹರಪುರ, 7 ಕಿಲೋಮೀಟ್ರು 8 ಕಿಲೋಮೀಟ್ರ್ ಏನು ಹೇಳಿದೆ ನಾನು, ಹರಿಹರಪುರಕ್ಕೆ ಕನೆಕ್ಟಿವಿಟಿ ಇದೆ. ನಾರ್ವೆಗೆ ಹೋದರೆ ನಿಮಗೆ 2-2.5 ಕಿಲೋಮೀಟ್ರ್ನಲ್ಲಿ ಸ್ಟೇಟ್ ಹೈವೇ ಕನೆಕ್ಟ್ ಆಗುತ್ತೆ. ಸ್ಟೇಟ್ ಹೈವೇ ಅಂತಂದರೆ ನಮ್ಮ ಕೊಪ್ಪ ಜೈಪುರ ರೋಡು. ಇಷ್ಟು ಈ ಜಮೀನಿನ ಹತ್ತಿರದ ಊರುಗಳ ಮಾಹಿತಿ ಕೊಟ್ಟಿರ್ತೀನಿ. ಇನ್ನು ತೋಟದ ಬಗ್ಗೆ ಕೊಡೋದಾದರೆ ನೋಡಿ, ಒಳ್ಳೆ ಹೆಲ್ದಿ ಆಗಿರುವಂಥ ತೋಟ ಅಂತ ನಾನು ಪ್ರಾರಂಭದಲ್ಲೇ ಹೇಳಿದೆ. ಇದು ಮೆಣಸಿನ ಬಳ್ಳಿ, ನಾನು ಒಂದೇ ಒಂದು ನೋಡಿದ ಮೆಣಸಿನ ಬಳ್ಳಿ, ಒಂದು 2-3 ಇದ್ದಾವೆ. ಮೆಣಸು ಹಾಕಿದ್ರೆ ಚೆನ್ನಾಗಿ ಬರುವಂಥ ಜಾಗ. ನೀವು ಇದೊಂದು ಬಳ್ಳಿ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ಗಿಡಗಳಿಗೂ ಮೆಣಸು ಹಾಕ್ಬೋದು. ಇದು ಏನು ಅಡಿಕೆ ಗಿಡ ಇದೆ, ಅಡಿಕೆ ಮರಗಳಿದ್ದಾವೆ, ಅದಕ್ಕೆಲ್ಲ ಮೆಣಸು ಹಾಕ್ಬೋದು. ಚಿಕ್ಕದಾಗಿರೋ ಒಂದು 8 ಅಡಿ ಸಸಿ, ಅಡಿಕೆ ಸಸಿ ನೋಡಿ, ಇದರಲ್ಲಿ ಸಿಂಗಾರ ಬಿಟ್ಟಿದೆ. ಅಲ್ಲಿಗೆ ಭೂಮಿಯ ಫಲವತ್ತತೆ ಚೆನ್ನಾಗಿದೆ. ನನಗೆ ಯಾರೋ ಮೊನ್ನೆ ಫೋನ್ ಮಾಡಿದವರು, ನಿಮ್ಮ ಮಲೆನಾಡಲ್ಲಿ ಭೂಮಿ ಫಲವತ್ತತೆಯೇ ಇಲ್ಲ ಅಂತ ಹೇಳಿದ್ರು. ನನಗೆ ಭಾರಿ ಆಶ್ಚರ್ಯ ಆಗೋಯ್ತು, ಏನು ಇಂಥ ಮಾತು ಹೇಳ್ತೀರಿ ಅಂತ. ಫಲವತ್ತಾಗಿದೆ, ಏನು ತೊಂದರೆ ಇಲ್ಲ. ನೀರಿನ ಹರಿವು ನೋಡ್ಬೋದು. ಇದೇ ಈ ಜಮೀನಿಗೆ ನೀರಿನ ಮೂಲ. ಒಂದು ಹಳ್ಳ ಹರಿಯುತ್ತೆ, ಇದಕ್ಕೆ ಕಟ್ಟು ಹಾಕ್ಕೊಂಡು ಸ್ವಾಭಾವಿಕವಾಗಿ ಎಲ್ಲರೂ ಕಟ್ಟು ಹಾಕ್ಕೊಂಡೇ ನೀರು ಜಮೀನಿಗೆ ಯೂಸ್ ಮಾಡ್ತಾರೆ. ಅಂದರೆ ಕಟ್ಟಂದರೆ ಒಂದು ಕಟ್ಟನೆ ಹಾಕ್ಕೊಂಡು ಅದಕ್ಕೆ ಮೋಟ್ರ್ ಇಟ್ಕೊಂಡು ಸ್ಪ್ರಿಂಕ್ಲರ್ ಮುಖಾಂತರ ಸಪ್ಲೈ ಮಾಡ್ಬೋದು. ಇದಕ್ಕೂ ಇದೇ ರೀತಿ ಮಾಡ್ಕೊಳ್ಬೇಕಾಗುತ್ತೆ, ಮಾಡಿದ್ದಾರೆ ಕೂಡ. ಸೊ ಇಷ್ಟು ಇದರ ಮಾಹಿತಿ. ಇನ್ನು 16 ಗುಂಟೆ ರೆಕಾರ್ಡು, ಟೋಟಲ್ 1 ಎಕರೆ ಬೌಂಡ್ರಿ ಅಂತ ನಾನು ಹೇಳಿದೆ. ಇದಕ್ಕೆ ಅವರು ಕೇಳ್ತಾ ಇರುವಂಥದ್ದು 22 ಲಕ್ಷ, ನೆಗೋಷಿಯಬಲ್ ಇದೆ. ಇನ್ನು ಏನೇ ಹೆಚ್ಚಿನ ಮಾಹಿತಿ ಬೇಕಿದ್ರೂ ನೇರವಾಗಿ ನನಗೆ ಫೋನ್ ಮಾಡಿ, whatsapp ಕೂಡ ಮಾಡಬಹುದು. ಇನ್ ಕೇಸ್ ಆಫ್ ನೆಟ್ವರ್ಕು ಸಿಕ್ಕಲಿಲ್ಲ, ನನಗೆ ಫೋನ್ ಕನೆಕ್ಟ್ ಆಗಿಲ್ಲ ಅಂತ whatsapp ಮಾಡಿ, ಇಮೇಲ್ ಕೂಡ ಮಾಡ್ಬೋದು. ಕೊನೆಯದಾಗಿ ನೀವು ಅಡಿಕೆ ಫಸಲು ನೋಡೋದಾದರೆ ಒಂದು ಮರದಲ್ಲಿ ಬಿಟ್ಟಿದ್ದಾರೆ, ಮಿಕ್ಕಿದೆಲ್ಲ ಖಾಲಿಯಾಗಿದೆ. ಫಸಲು ತೆಗೆದಿದ್ದಾರೆ ಅಂತ ಹೇಳ್ತೀನಿ. ಇದು ಚೆನ್ನಾಗಿದೆ, ಫಸಲು ಸೂಪರಾಗಿದೆ. ಅಡಿಕೆ ತೋಟ ಏನು ರೋಗ ಇಲ್ಲ. ಮಲೆನಾಡಿನಲ್ಲಿ ಅಡಿಕೆ ರೋಗ ಬರುತ್ತೆ ಅಂತ ಎಲ್ಲರೂ ಹೇಳಿ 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 ನನಗೂ ಪ್ರತಿ ವಿಡಿಯೋದಲ್ಲೂ ಅದನ್ನು ಹೇಳಬೇಕು ಅನಿಸುತ್ತೆ. ಅಡಿಕೆ ತೋಟಕ್ಕೆ ಹಳದಿ ಎಲೆ ರೋಗ ಇಲ್ಲ, ಎಲೆ ಚುಕ್ಕೆ ರೋಗ ಕೂಡ ಇಲ್ಲ. ಚಿಕ್ಕದಾಗಿದೆ, ಚೊಕ್ಕದಾಗಿದೆ, ಮೇಂಟೈನ್ ಮಾಡಲಿಕ್ಕೆ ತುಂಬ ಈಸಿಯಾಗಿದೆ. ರಸ್ತೆ ಇದೆ, ನೀರಿದೆ, ಹತ್ತಿರದಲ್ಲಿ ಊರುಗಳಿದ್ದಾವೆ, ಮನೆಗಳು ಇದ್ದಾವೆ. ಸಣ್ಣದಾಗಿ ಫಾರ್ಮ್ ಹೌಸ್ ಮಾಡಬೇಕಾದ್ರೆ ಇಂಥ ಜಾಗ ನಿಮಗೆ ಸೂಕ್ತವಾಗಿದೆ. ಚಿಕ್ಕದಾಗಿ ಇನ್ವೆಸ್ಟ್ಮೆಂಟ್ ಮಾಡುವಂಥವರು ಯಾರಾದರೂ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ ಅಂತ ಮತ್ತೆ ಹೇಳ್ತೀನಿ. Thank you for watching friends.